ನೋಡಿ, ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ನೋಡಿ, ಪೀಸು ಅಷ್ಟೇ ಎಷ್ಟು ಚೆನ್ನಾಗಿ ಬೆಂದಿದೆ, ಬೆಂದೋಗಿದೆ. ನೋಡಿ ನೋಡಿ, ಮಟನ್ ಪೀಸ್ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಫುಲ್ಲು ಎಣ್ಣೆ ಹಾಕೊಂಡ್ಬಿಟ್ಟಿದ್ದೀನಿ. ಸಂಡೇ ಇವತ್ತು ಏನೋ ಒಂಥರ ಬೋರ್ ಬೋರ್ ಥರ ಸಂಡೇ ಇವತ್ತು ಫುಲ್ಲು ಎಣ್ಣೆ ಹಚ್ಕೊಂಡಿದ್ದೀನಿ. ಸ್ನಾನ ಮಾಡಬೇಕು, ಸ್ವಲ್ಪ ಎಣ್ಣೆ ನೆನೀಲಿ ಅಂತ ಬಿಟ್ಟಿದ್ದೀನಿ. ಸೊ ಇವತ್ತು ಸಂಡೇ ಮಾಮೂಲಿ ಅಲ್ವಾ ಫ್ರೆಂಡ್ಸ್, ಎಲ್ಲ ನಾನ್ ವೆಜ್ ಊಟ. ಹೋದ ವಾರ ಮಾಡಲೇ ಇಲ್ಲ ನಾವು, ಏನಕ್ಕೆ ಅಂದರೆ ಗುರುಪೌರ್ಣಮಿ ಇತ್ತಲ್ಲ, ಸೊ ಸಂಡೇ ಮಾಡಲಿಲ್ಲ. ಸೊ ಈ ಸಂಡೇ ಮಟನ್ ತೊಗೊಂಬಂದಿದ್ದಾರೆ. ಸೊ ಇವತ್ತು ಮಟನ್ ನಾಟಿ ಚಾಪ್ಸ್ ಮಾಡೋದು ತೋರಿಸ್ತೀನಿ, ಹೆಂಗೆ ಮಾಡೋದು ಅಂತ. ಸೊ ನೋಡ್ಕೊಳ್ಳೋಣ ಬನ್ನಿ ಹೆಂಗೆ ಮಾಡೋದು ಅಂತ. ಫಸ್ಟ್ ಮಟನ್, ಇಲ್ಲಿ 1.25 kg mutton ಇದೆ ಫ್ರೆಂಡ್ಸ್. ಅದಕ್ಕೆ ಗರಂ ಮಸಾಲೆಗಳು ತೊಗೊಂಡಿದ್ದೀನಿ ನಾನು, ನಾನೇ ಮಾಡ್ಕೊಂಡು ಹಾಕೋತೀನಿ. ಇದು ಇವತ್ತು ಒಂದಿನಕ್ಕೆ ಅಂತ ಇಷ್ಟು ಸ್ವಲ್ಪ ತೊಗೊಂಡಿದ್ದೀನಿ. 2 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಸ್ಪೂನಲ್ಲಿ ಸೋಂಪು ತೊಗೊಂಡಿದ್ದೀನಿ, ಒಂದು ಚೂರು ಜೀರಿಗೆ, ಇಷ್ಟೇ ಇಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ 2 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಆಮೇಲೆ 2 ಚಿಕ್ಕದು ಇದು ತೊಗೊಂಡಿದ್ದೀನಿ, ಏನು ಹೇಳಿ ಇದು ಮರಾಠಿ ಮೊಗ್ಗು. ಆಮೇಲೆ ಇದು ಸ್ಟಾರ್ ಅನ್ಸು ನಂದು ಪೀಸ್ ಪೀಸ್ ಆಗಿಬಿಟ್ಟಿತ್ತು, ಸೊ ಅದನ್ನು 2 ಲೆಕ್ಕ ತೊಗೊಂಡಿದ್ದೀನಿ, 2 ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕಲ್ಲು ತೊಗೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಇದರದೇ ಫ್ಲೇವರ್ ಬೇರೆ ಇರುತ್ತೆ ಫ್ರೆಂಡ್ಸ್, ಈ ಚಿಕ್ಕದ್ರದ್ದೇ ಫ್ಲೇವರ್ ಸ್ವಲ್ಪ ಬೇರೆ ಇರುತ್ತೆ. ಸೊ ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಫ್ಲೇವರು, ಅದಕ್ಕೆ ಇದು ಒಂದೇ ಒಂದು ತೊಗೊಂಡಿದ್ದೀನಿ. ಆಮೇಲೆ 2 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು 20 ಚೂರು ಚಕ್ಕೆ ತೊಗೊಂಡಿದ್ದೀನಿ ನೋಡಿ, ಈ ಥರದ್ದು ಒಂದು 20 ಪೀಸ್ ತೊಗೊಂಡಿದ್ದೀನಿ. ಆಮೇಲೆ ಒಂದು 4 ಲವಂಗ ತೊಗೊಂಡಿದ್ದೀನಿ ನೋಡಿ, ಒಂದು 4 ಲವಂಗ ತೊಗೊಂಡಿದ್ದೀನಿ. ಆಮೇಲೆ ಇದು ಎಲೆ ಒಂದು 3 ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು ಪಲಾವ್ ಎಲೆ. ಆಮೇಲೆ ಒಂದು ಸ್ವಲ್ಪ ಜಾಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಜಾವಿತ್ರಿ ತೊಗೊಂಡಿದ್ದೀನಿ. ಇದು ಸ್ಮೆಲ್ ಸ್ವಲ್ಪ ಒಂಥರ, ಅದಕ್ಕೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಒಂದು ಟೀ ಸ್ಪೂನು ಫುಲ್ಲು ದೊಡ್ಡದು ಮೆಣಸು ತೊಗೊಂಡಿದ್ದೀನಿ. ಇದು ಮಸಾಲ, ಗರಂ ಮಸಾಲೆಗೆ. ಇದು ಒಂದು ಅರ್ಧ ಹೋಳು ಕೊಬ್ಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಬಟ್ಲು ಫುಲ್ ಈ ಥರದ್ದು, ಅಂದರೆ ಕೊಬ್ಬರಿ ಬಟ್ಲು. ಅದು ಚಾಪ್ಸ್ಗೆ ಫ್ರೆಂಡ್ಸ್ ತೆಂಗಿನಕಾಯಿ ಹಾಕೋದ್ಕಿಂತ ಕೊಬ್ಬರಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಕೊಬ್ಬರಿನೂ ಅಷ್ಟೇ ತುಂಬ ಜಾಸ್ತಿ ಹಾಕೋಬೇಡಿ, ಒಂದು ಸ್ವಲ್ಪ ಹಾಕೊಳ್ಳಿ. ನಾನಿಲ್ಲಿ ಮಟನ್ ಜಾಸ್ತಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಎಷ್ಟು ಕಮ್ಮಿ ಹಾಕೋತೀರ ಕೊಬ್ಬರಿ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ ಮಟನು ಚಾಪ್ಸ್ ಮಾತ್ರ. ಅಂದರೆ ತೆಂಗಿನಕಾಯಿಗಿನ್ನ ಕೊಬ್ಬರಿ ಟೇಸ್ಟ್ ಕೊಡುತ್ತೆ ತುಂಬ ಚೆನ್ನಾಗಿ. ನಮ್ಮ ಅಜ್ಜಿ ಎಲ್ಲ ಕೊಬ್ಬರಿನೇ ಹಾಕ್ತಾಯಿದ್ರು ಮಟನ್ ಚಾಪ್ಸ್ಗೆ. ಸೊ ನಾನು ಕೊಬ್ಬರಿನೇ ತೊಗೊಂಡಿದ್ದೀನಿ, ಒಣಗಿದ ಕೊಬ್ಬರಿ. ಆಮೇಲೆ ಇಲ್ಲಿ ಫ್ರೆಂಡ್ಸ್ ಇದು 3 ಗೆಡ್ಡೆ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನೋಡಿ ಇಷ್ಟು, ಒಂದು 2 ಇಂಚಷ್ಟು ಇರ್ಬೋದು ಇದು, ಎರಡು ಕಟ್ ಮಾಡಿದ್ರೆ. ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ, ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಒಂದು ಇಡೀ ಕೊತ್ತಂಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಸೊ ಇಷ್ಟು. ಈಗ ಇದೆಲ್ಲ ರುಬ್ಬ ಅಂಥದ್ದು ಫ್ರೆಂಡ್ಸ್. ಈಗ ಇದನ್ನು ಈ ಗರಂ ಮಸಾಲೆ ಇದೆಯಲ್ಲ, ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಹುರ್ಕೊಂಡು ಪುಡಿ ಹುರ್ಕೊಂಡು ಈ ಮಸಾಲೆ ಜೊತೆಗೆ ಹಾಕಿ ರುಬ್ತೀನಿ, ತೋರಿಸ್ತೀನಿ ನಿಮಗೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆಮೇಲೆ ಇದು 2 ನಾಟಿ ಟೊಮೆಟೊ ಫ್ರೆಂಡ್ಸ್, ಇದು 2 ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು, ಹೇಳೋದು ಮರ್ತೋಗಿದೆ. ಇದನ್ನು ಇದಕ್ಕೆ ನೋಡಿ ಹಿಂಗೆ ಸುಮ್ಮನೆ ಹಿಂಗೆ ಹಾಕ್ತೀನಿ, ರುಬ್ಬೇಕಲ್ಲ
ಆಂಟಿ
ನೋಡಿ.
ಆಂಟಿ, ಇಬ್ರಿಬ್ರು ಆಂಟಿ, ಇಬ್ರಿಬ್ರು ಸೇಮ್ ಸೇಮ್ ಬರ್ತಾ ಇಲ್ವಾ?
ನೋಡಿ 2 ನಾಟಿ ಟೊಮೆಟೊ, Same colour. ಇದು ಗೊತ್ತಾಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಿಮಗೆ. ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ ನನಗೆ. ಬನ್ನಿ ಇವಾಗ ಇದು ಗರಂ ಮಸಾಲದು ಇಂಗ್ರೀಡಿಯೆಂಟ್ಸ್ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಟು ಸ್ಟವ್ ಅಂಟಿಸ್ಕೋತಾ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಸಾಕು, ಇದೆಲ್ಲ ಫ್ರೈ ಆಗೋದು. ನಾನು ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್ ಫ್ರೈ ಮಾಡೋಕ್ಕೆ. ಎಲ್ಲ ರುಬ್ಬ ಅಂತದೇ ಅಲ್ವಾ, ಎಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ ನಾನು.
ಹಿರಿಯ.
ಕಾಯಿ ಜಾಕಾಯಿ ನೋಡಿ ಇಷ್ಟೇ ತೊಗೊಂಡಿರೋದು, ಒಂದು ಸ್ವಲ್ಪನೇ. ಆಮೇಲೆ ಜಾವಿತ್ರಿನೂ ಅಷ್ಟೇ ಇಷ್ಟೇ ತೊಗೊಂಡಿರೋದು ಇದು. ಸೊ ನೀವು ಅಷ್ಟಷ್ಟೇ ತೊಗೊಳ್ಳಿ. ನಿಮ್ಮದು ಕ್ವಾಂಟಿಟಿ ಕಮ್ಮಿ ಇದ್ದರೆ ಇದರಲ್ಲಿ ಕಮ್ಮಿ ಮಾಡ್ಕೊಳ್ಳಿ, ಕ್ವಾಂಟಿಟಿ ಜಾಸ್ತಿ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ. ಸೊ ನೋಡಿ ನನಗೆಲ್ಲ ಹುರಿಯೋಕೆ ಹಾಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಮ್ಮ ನಾಟಿ ಸ್ಟೈಲು ಚಾಪ್ಸ್ ಫ್ರೆಂಡ್ಸ್. ಇದು ತುಂಬ ಟೇಸ್ಟಾಗುತ್ತೆ, ಮಾಡ್ಕೊಳ್ಳಿ ಇದನ್ನು, ತುಂಬ ಒಳ್ಳೆ ರುಚಿಯಾಗಿ ಬರುತ್ತೆ. ಚಿಕನ್ಗೂ ಸೇಮ್ ಮಸಾಲೆ ಹಾಕಿ ಚಿಕನ್ನು ಮಾಡ್ಕೋಬೋದು, ಇದರಲ್ಲೇ ಮಟನ್ನು ಮಾಡ್ಕೋಬೋದು. ಬಟ್ ಚಿಕನ್ಗಿನ್ನ ಮಟನ್ ತುಂಬ ಟೇಸ್ಟ್ ಇರುತ್ತೆ. ಬಟ್ ಎಷ್ಟೊಂದು ಜನ ಮಟನ್ ತಿಂದೇ ಇರೋರು ಇರ್ತಾರೆ, ಅವರು ಚಿಕನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಬೇಕಾದರೆ ಖಾರ ಮುಂದೆ ಹಾಕೊಳ್ಳಿ. ನಾನು ಸ್ವಲ್ಪ ಕಡಿಮೆನೇ ಹಾಕೋತೀನಿ, ಯಾಕಂದರೆ ನಮ್ಮ ಮನೇಲಿ ಖಾರ ಕಮ್ಮಿ ತಿಂತಾರೆ, ಅದಕ್ಕೋಸ್ಕರ ನಾನು ಕಮ್ಮಿನೇ ಹಾಕೋತೀನಿ. ನೀವುಗಳು ಬೇಕಾದರೆ ಇನ್ನೊಂದು 2 ಮೆಣಸಿನ್ಕಾಯಿ ಎಕ್ಸ್ಟ್ರಾ ಆ ಥರ ಹಾಕೋಬೋದು. ನಾನು ಯಾಕಂದರೆ ಇಲ್ಲೂ 2 ಮೆಣಸಿನ್ಕಾಯಿ ಗುಂಟೂರ್ದು ಹಾಕ್ಕೊಂಡಿದ್ದೀನಿ ನೋಡಿ. ಸೊ ಅದಕ್ಕೆ ನಾನು ಆ ಮೆಣಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ. ಅದು ಹಂಗೂ ಸ್ವಲ್ಪ ಖಾರನೇ ಆಗುತ್ತೆ, ಬಟ್ ಇರಲಿ ಅಂತ ಹಾಕ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಅದೇ ಕೊಬ್ಬರಿ ತುರ್ಕೊಂಡಿದ್ದೀನಲ್ಲ, ಅದು ಹಾಕೋತಾ ಇದ್ದೀನಿ. ನನಗೆ ಇಲ್ಲಿ ಸ್ವಲ್ಪ ಗ್ರೇವಿ ಎಲ್ಲ ಜಾಸ್ತಿ ಬೇಕು, ಅದಕ್ಕೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಬ್ಬರು ಇಬ್ಬರು ಒಂದು 4 ಜನ ಇರೋರಾದರೆ ಸ್ವಲ್ಪ ಹಾಕೊಳ್ಳಿ ಕೊಬ್ಬರಿ. ಬರೀ ನೋಡಿ ಒಂದು ಇಷ್ಟೇ ಇಷ್ಟು ಹಾಕೊಳ್ಳಿ ಸಾಕು, ಎಷ್ಟು ಟೇಸ್ಟ್ ಬರುತ್ತೆ ಗೊತ್ತಾ ಮಸಾಲ ಜಾಸ್ತಿ ಹಾಕ್ಕೊಂಡು. ಸೊ ನೋಡಿ, ಈಗ ನಾನು ಒಂದು ಬಟ್ಲು ಕೊಬ್ಬರಿ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಮೆಂತ್ಯ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ತೊಗೊಂಡಿರೋ ಅಂಥ ಮೆಣಸಿನ್ಕಾಯಿ, 2 ಟೊಮ್ಯಾಟೊ, ನಾಟಿ ಟೊಮ್ಯಾಟೊ ತೊಗೊಂಡಿದ್ದೀನಿ ಚಿಕ್ಕದು. ಆಮೇಲೆ ಶುಂಠಿ ಇಷ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಹೇಳಿದ್ನಲ್ಲ ನಿಮಗೆ, 2 ಗೆಡ್ಡೆ ತೊಗೊಂಡಿದ್ದೀನಿ ಅಂತ, ಸೊ 2 ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಮೀಡಿಯಮ್ ಸೈಜು 3 ತೊಗೊಂಡಿದ್ದೀನಿ, 3 4 3 ತೊಗೊಂಡಿದ್ದೀನಿ, ಸಾರಿ ಫ್ರೆಂಡ್ಸ್. ಈಗ ಇದೆಲ್ಲ ಸ್ವಲ್ಪ ರುಬ್ಕೊಂಬಿಡೋಣ ಫ್ರೆಂಡ್ಸ್. ರುಬ್ಕೊಂಡು ಆಮೇಲೆ ಅದನ್ನು ಹಾಕ್ಕೊಂಡು ಏನು ಹೇಳಿ ಗರಂ ಮಸಾಲನೂ ಹಾಕ್ಕೊಂಡು ರುಬ್ಕೋತೀನಿ. ಅದೊಂದು ಸ್ವಲ್ಪ ಆರಲಿ ಅಂತ ಬಿಟ್ಟಿದ್ದೀನಿ, ಅಲ್ಲಿವರೆಗೂ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಅದು ಇನ್ನೂ ಸ್ವಲ್ಪನೇ ರುಬ್ಬಿರೋದು, ರುಬ್ಬೇಕಿನ್ನ. ನೋಡಿ, ಇದೆಲ್ಲ ಹಾಕೊಂಡ್ಬಿಡ್ತಾ ಇದ್ದೀನಿ ಗರಂ ಮಸಾಲೆ. ನೋಡಿ, ಇದೆಲ್ಲ ಆರಿದೆ. ಇವಾಗ ಇದ್ರ ಜೊತೆಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು ಫ್ರೆಂಡ್ಸ್. ಇದಕ್ಕೆ ನೀವು ಎಷ್ಟು ನುಣ್ಣಗೆ ರುಬ್ತೀರಾ ಅಷ್ಟು ಟೇಸ್ಟಾಗಿರುತ್ತೆ ಚಾಪ್ಸು. ತುಂಬ ನುಣ್ಣಗೆ ಪೇಸ್ಟ್ ಯಾವುದೇ ಒಂದಕ್ಕೂ ಕೆಲವುದಕ್ಕೆ ಅಂದರೆ ಅರ್ಧ ಬರ್ಧ ಪಲ್ಸಲ್ಲಿ ರುಬ್ಬಬೇಕು ಫ್ರೆಂಡ್ಸ್. ಕೆಲವೆಲ್ಲ ತುಂಬ ನುಣ್ಣಗೆ ರುಬ್ಬಬೇಕಾಗಿರುತ್ತೆ ಕೆಲವು ಅಡುಗೆಗಳು. ಸೊ ಹಂಗಾಗಿ ಇದನ್ನು ತುಂಬ ಚೆನ್ನಾಗಿ ರುಬ್ಕೊಳ್ಳಿ. ತುಂಬ ಸುಲಭ ಫ್ರೆಂಡ್ಸ್ ಇದು ಮಾಡೋದು, ಏನು ಅಂಥ ಕಷ್ಟ ಇಲ್ಲ, ಕಡಿಮೆನೇ ಇದೆ. ಸೊ ಇದನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಚಳಿಗೆ ಅಂತೂ ಒಳ್ಳೆ ಟೇಸ್ಟ್ ಇರುತ್ತೆ ಇದು. ಖಾರ ತಿನ್ನೋರು ಇನ್ನು ಸ್ವಲ್ಪ ಖಾರ ಹಾಕೊಂಡ್ರೆ ಫ್ರೆಂಡ್ಸ್, ಮಟನ್ ಹಾಕ್ಕೊಂಡಿದ್ದೀನಲ್ಲ, ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನೂ ಉಪ್ಪು ಹಾಕಿ ಆ ನೀರೆಲ್ಲ ಇಮುರ್ಲಿ ಫ್ರೆಂಡ್ಸ್. ಆ ಉಪ್ಪು ಹಾಕಿರ್ತೀವಲ್ಲ, ಆ ನೀರೆಲ್ಲ ಮಟನ್ಗೆ ಹೋಗುತ್ತೆ, ಒಳಗಡೆ ಸೇರುತ್ತೆ. ಸೊ ನೋಡಿ, ಒಂದು ಸ್ವಲ್ಪ ಉಪ್ಪು ಆಮೇಲೆ ಹಾಕೊಳ್ಳೋಣ. ನೋಡಿ, ಇವಾಗೆಲ್ಲ ಕ್ಲೀನಾಗಿ ತಿರುಗಿಸಿ ಅದು ನೀರು ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್. ಅದೆಲ್ಲ ಸ್ವಲ್ಪ ಅದಕ್ಕೆ ಇಮುರು ಬಿಡಲಿ. ಆಮೇಲೆ ಚಾಪ್ಸ್ ಮಸಾಲೆ ಹಾಕ್ಕೊಂಡು ಕೂಗಿಸ್ಬಿಟ್ರೆ ಆಯಿತು ಫ್ರೆಂಡ್ಸ್. ಇಷ್ಟೇ ಚಾಪ್ಸು, ತುಂಬ ಸುಲಭ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡ್ಕೊಂಡು ನೋಡಿ. ನಿಮ್ಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಆದಮೇಲೆ ಫ್ರೆಂಡ್ಸ್ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಯಾರು ಎಲ್ಲರೂ ನೋಡ್ತಾ ಇದ್ದೀರಾ, ಸಬ್ಸ್ಕ್ರಿಪ್ಷನ್ ಬರ್ತಾ ಇದೆ, ಬಟ್ ಬೆಲ್ಲೈಕಾನ್ ಯಾರು ಪ್ರೆಸ್ ಮಾಡ್ತಾ ಇಲ್ಲ. So please bell icon press ಮಾಡಿ. ಸೊ ಆವಾಗ ನಾನು ಏನು ಮಾಡೋದು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನೀರೆಲ್ಲ ಕಮ್ಮಿ ಆಗಿಬಿಟ್ಟಿದೆ ನೋಡಿ, ಸ್ವಲ್ಪನೂ ಇಲ್ಲ. ಇವತ್ತು ಸ್ವಲ್ಪ ಕಮ್ಮಿನೇ ಇತ್ತು, ಅಷ್ಟೊಂದು ನೀರು ಜಾಸ್ತಿ ಇರಲಿಲ್ಲ ಇವತ್ತು. ನೋಡಿ ಎಲ್ಲ ಅದಕ್ಕೆ ಇಮ್ಮಿಸ್ಬಿಟ್ಟಿದ್ದೀನಿ ನೀರನ್ನ. ಇವಾಗ ನಾವು ಮಸಾಲೆ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ ರುಬ್ಬಿಟ್ಟಿರೋ ಅಂಥ ನುಣ್ಣಗೆ ರುಬ್ಬಿದ್ದೀನಿ ಪೇಸ್ಟ್ ಥರ. ನೋಡಿ ನೋಡಿ ಫುಲ್ಲು ನುಣ್ಣಗಿದೆ. ಸೊ ಇದನ್ನು ಇದಕ್ಕೆ ಹಾಕೊಳ್ಳೋಣ. ನೋಡಿ ಜಾರಲ್ಲಿರೋದೆಲ್ಲ ಇದು ಮಾಡ್ಕೊಂಡಿದ್ದೀನಿ. ಈಗ ಫ್ರೆಂಡ್ಸ್ ಇದು ಬೇಯಬೇಕಲ್ಲ, ಸೊ ನೀರು ನೋಡಿ ಹಾಕೊಳ್ಳೋಣ. ತುಂಬ ನೀರಾಗಬಾರ್ದು ಫ್ರೆಂಡ್ಸ್, ಇದು ತುಂಬ ನೀರಾಗ್ಬಿಟ್ರೆ ಚೆನ್ನಾಗಿರಲ್ಲ. ಒಂದು ಲೆವೆಲ್ಗೆ ಆದರೆ ಸಾಕು. ಸೊ ಬೇಯಬೇಕಲ್ವ, ಒಂದು ಸ್ವಲ್ಪ ನೀರು ಹಾಕ್ತೀನಿ. ತುಂಬ ಗಟ್ಟಿ ಇದೆ ನೋಡಿ, ಒಂದು ಸ್ವಲ್ಪ ನೀರು ಹಾಕ್ತೀನಿ. ಯಾಕಂದರೆ ಮಟನ್ನು ಬೇಯೋವಾಗ ಅದು ಎಲ್ಲ ಕಮ್ಮಿ ಆಗಿಬಿಡುತ್ತೆ ಗ್ರೇವಿ. ಈಗ ಏನು ಗೊತ್ತಾ ಫ್ರೆಂಡ್ಸ್, ಇದು ಮಟನಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲ, ನಾವು ಏನು ನೀರು ಹಾಕಿದ್ದೀವಿ ಅಷ್ಟೇ ಇದು. ಸೊ ಇವಾಗ ಇದು ಇಷ್ಟೇ ಗ್ರೇವಿ ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟು ದಪ್ಪ ಅಂದರೆ ಗಟ್ಟಿಗೆ ಮಾಡಿದ್ದೀನಿ. ಈಗ ಇದು ಬೇಯಬೇಕಲ್ಲ ಫ್ರೆಂಡ್ಸ್, ಇದು ಬೆಂದರೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಆವಾಗ ನಮಗೆ ಕರೆಕ್ಟಾಗಿರುತ್ತೆ ತಿನ್ನೋಕ್ಕೆ. ಇವಾಗ ನಾವು ಸ್ವಲ್ಪ ಉಪ್ಪಾಕಿ ಬೇಯಿಸ್ಬಿಡೋಣ. ಆಮೇಲೆ ನೋಡಿಕೊಂಡು ಉಪ್ಪು ಹಾಕೊಂಡ್ರೆ ಆಯಿತು. ಫಸ್ಟು ಸ್ವಲ್ಪ ಹಾಕಿದ್ದೀನಿ ಫ್ರೆಂಡ್ಸ್ ಮಟನ್ ಬೇಯೋಕ್ಕೆ ಅಂತ, ಅಂದರೆ ನೀರು ಇಮ್ಮರುವಾಗ. ಇವಾಗ ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀನಿ, ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಸಾಲಿಲ್ಲ ಅಂದರೆ ಹಾಕ್ಕೊಂಡ್ರೆ ಆಯಿತು. ನೀವು ಅಷ್ಟೇ ಹಾಗೆ ಮಾಡಿ. ಇವಾಗ ಇದು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5-6 ಕೂಗು ಕೂಗಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಮಟನ್ ಬೇಯಬೇಕು. ಅದಕ್ಕೋಸ್ಕರ ಒಂದು 5ರಿಂದ 6 ಕೂಗು ಕೂಗಿಸ್ತೀನಿ. ಇಷ್ಟೇ ಫ್ರೆಂಡ್ಸ್. ನೋಡಿ ಇದು ಕೂಗಿದ್ಮೇಲೆ ಮುಗೀತು ಸಾರು, ಅಷ್ಟೇ ಅದು. ಚಾಪ್ಸು ತುಂಬ ಸುಲಭ. ಇನ್ನು ಸಿಹಿ ಅಡುಗೆಗಳು ಮಾಡೋದಾದರೆ ತಲೆನೋವು ಕೆಲಸ. ಇದಾದರೆ ಫ್ರೆಂಡ್ಸ್ ಬೇಗ ಮಾಡ್ಕೊಂಡ್ಬಿಡ್ಬೋದು, ಎಷ್ಟು ಬೇಗ ಆಗುತ್ತೆ. ಸೊ ಅದಕ್ಕೆ ನಂಗೆ ನಾನ್ ವೆಜ್ ಅಡುಗೆ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಬೇಗ ಆಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈಗ ವಿಜಿಲ್ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾರು. ನೋಡಿದ್ರೆ ನಾನು ಎಣ್ಣೆನೇ ಹಾಕಿಲ್ಲ ಫ್ರೆಂಡ್ಸ್. ಅದು ಮಟನ್ ನಾನು ಎಣ್ಣೆ ಹಾಕೊಳ್ಳಲ್ಲ, ಯಾಕಂದರೆ ಅದರಲ್ಲಿರೋ ಎಣ್ಣೆನೇ ಬಿಡುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಆದರೂ ಫ್ಯಾಟ್ ಇದ್ದೇ ಇರುತ್ತೆ. ಸೊ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ನೋಡಿ ಯಾವ ಥರ ಎಣ್ಣೆ ಬಿಟ್ಟಿದೆ ನೋಡಿದ್ರಾ? ನೋಡಿ ಕರೆಕ್ಟಾಗಿ ಆಗಿದೆ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊಜ್ಜು ನೋಡಿದ್ರಾ?
ರಂಗೋಲಿ.
ಇಷ್ಟೇ ಫ್ರೆಂಡ್ಸ್, ಇದು ತುಂಬ ಸುಲಭ, ಈಸಿಯಾಗಿ ಮಾಡ್ಕೊಳ್ಳಿ. ನಾನು ಹಾಕಿರೋ ಮಸಾಲೆ ಹಾಕಿ ಮಾಡಿ ನನಗೆ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ. ನಾನು ಒಂದು ಸ್ವಲ್ಪ ಈಗ ಉಪ್ಪು ಟೆಸ್ಟ್ ಮಾಡ್ತೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಫ್ರೆಂಡ್ಸ್, ಏನು ಬೇಕಾಗಿಲ್ಲ ಇದಕ್ಕೆ. ಈಗ ಸುಮ್ಮನೆ ಮುದ್ದೆ ಮಾಡ್ಕೊಂಡಿರೋದು, ಹಾಕೊಳ್ಳೋದು, ತಿಂತಾ ಇರೋದು ಅಷ್ಟೇ. ನೋಡಿ ಫ್ರೆಂಡ್ಸ್, ಮುದ್ದೆಗೆ ಚಾಪ್ಸು ಏನು ಟೇಸ್ಟ್ ಆಗಿದೆ ಗೊತ್ತಾ ಫ್ರೆಂಡ್ಸ್ ಇದು? ಅಬ್ಬಾ, ಸಖತ್ ಟೇಸ್ಟ್ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ತಿಂತಾಯಿದ್ರೆ ತಿನ್ನಬೇಕು ತಿನ್ನಬೇಕು ಅನ್ಸ್ಬೇಕು ನಿಮಗೆ. ನೋಡಿ ಮುದ್ದೆ ಜೊತೆಗೆ ನೋಡಿ, ನೋಡಿದ್ರ ಎಷ್ಟು ಚೆನ್ನಾಗಾಗಿದೆ.
ನೋಡ್ತಾ ಇದ್ದೆ.
ಟೇಸ್ಟ್ ಅಂತೂ ಸೂಪರು. ನೋಡಿ ಈಗ ನಾನು ತಿಂತೀನಿ ಫ್ರೆಂಡ್ಸ್. ಮುದ್ದೆ ದಪ್ಪ ನುಂಗಕ್ಕೆ ಬರೋಲ್ಲ, ಅದಕ್ಕೆ ಸ್ವಲ್ಪ ತಗೋತೀನಿ. ನಿಜವಾಗ್ಲೂ ಈ ಥರ ಮಾಡ್ಕೊಳ್ಳಿ, ಒಳ್ಳೆ ಹೆಂಗಿದೆ ಗೊತ್ತಾ, ನೀವೇ ಹೇಳ್ತೀರಾ ಕಮೆಂಟಲ್ಲಿ. ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡ್ಕೋತೀರಾ. ಸೊ ಇವತ್ತು ಮುಗಿಸ್ತೀನಿ.
ನಕತ್ತೀರಾ ಅವಾಗ.
ಇವಾಗ ಆಯಿತು ಫ್ರೆಂಡ್ಸ್, ಇವತ್ತಿಂದು ಅಡುಗೆ ಮುಗೀತು. ಸೊ ನಾಳೆ ಹೊಸ ಅಡುಗೆ ಜೊತೆ ಬರ್ತೀನಿ, ನಾಳೆ ಸಿಗೋಣ. ಓಕೆ, ಬಾಯ್. ನೋಡ್ಬಿಡಿ ಒಂದ್ಸರಿ.